ಆ ಕಾಲ್ತುಳಿತ ಆಗಿರುವಂಥದ್ದು ನಿಮ್ಗೆ ಗೊತ್ತಿರ್ಬೋದು. ಹಾಗೆ ನಟ ವಿಜಯ್ ನಿವಾಸಕ್ಕೆ ಪೊಲೀಸರ ಆಗಮನ. ಯಾವುದೇ ಕ್ಷಣದಲ್ಲಿ ವಿಜಯ್ ಬಂಧನ ಸಾಧ್ಯತೆ, ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಕೂಡ ವಿಜಯ್ನ ಬಂಧನ ಮಾಡುವಂತ ಸಾಧ್ಯತೆ ಕೂಡ ಇದೆ. ನಟ ವಿಜಯ್ ಮನೆಗೆ ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಕೂಡ ವಿಜಯ್ ಬಂಧನ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಈ ಒಂದು RALLY ಯನ್ನ ಹಮ್ಮಿಕೊಳ್ಳಲಾಗಿತ್ತು. ತಮಿಳಿಗ ವಿಟ್ರಿ ಕಳಗಂ ಪಕ್ಷದ ಒಂದು RALLY ನಡೀತಾ ಇತ್ತು. ಕಾಲಿವುಡ್ ನಟ ದಳಪತಿ ವಿಜಯ್ ಈ ಒಂದು RALLY ಗೆ ಬಂದಿದ್ದು ಕೂಡ ಲೇಟ್ ಆಗಿತ್ತು. ಎರಡು ಕಡೆ RALLY ಯನ್ನ ಹಮ್ಮಿಕೊಂಡಿದ್ರು. ನಾಮಕಲ್ನಲ್ಲಿ RALLY ಇತ್ತು, ಹಾಗೆ ಅದನ್ನ ಮುಗಿಸ್ಬಿಟ್ಟು ಕರೂರಿಗೆ ಬಂದಿದ್ರು. ಕರೂರಿನ ಅಕ್ಕಪಕ್ಕದ ಜನರೆಲ್ಲರೂ ಕೂಡ ಬಂದಿದ್ರು ಅಲ್ಲಿಗೆ. ಈ ಸಂದರ್ಭದಲ್ಲಿ ಇಂಥ ಒಂದು ಘಟನೆ ಸಂಭವಿಸಿದೆ. ಹಾಗೆ ಈ ಒಂದು ಕಾಲ್ತುಳಿತ ದುರಂತ ಸಂಬಂಧದ ಒಂದು ಪ್ರಕರಣ ದಾಖಲಾಗಿದೆ. ಪ್ರಾಥಮಿಕ ತನಿಖೆ ಚುರುಕುಗೊಳಿಸಿದಂತಹ ಸರ್ಕಾರ. ಆನಂದ್, ಜಗನ್ ಸೇರಿ 4 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಆನಂದ್, ನಿರ್ಮಲ್ ಕುಮಾರ್ ಹಾಗೆ ಕರೂರ್ ನಗರ ಪೊಲೀಸ್ ಠಾಣೆಯಲ್ಲಿ ಇವರ ಬಗ್ಗೆ ಒಂದು ಪ್ರಕರಣ ಕೂಡ ದಾಖಲಾಗಿದೆ. ಬಿಎನ್ಎಸ್ ಸೆಕ್ಷನ್ 105, ಸೆಕ್ಷನ್ 110 ಅಡಿ ಈ ಒಂದು ಪ್ರಕರಣ ದಾಖಲಾಗಿರುವಂತದ್ದು. ವಿಜಯ್ ಮನೆಗೆ ಪೊಲೀಸರು ಒಂದು ಆಗಮಿಸಿದ್ದಾರೆ. ವಿಜಯ್ನ ಯಾವುದೇ ಒಂದು ಕ್ಷಣದಲ್ಲಿ ಬೇಕಾದ್ರೂ ಕೂಡ ಬಂಧನ ಮಾಡುವಂತ ಸಾಧ್ಯತೆ ಇದೆ. TAMILUNADU ಇನ ಕರೂರಿನಲ್ಲಿ ಒಂದು RALLY ವೇಳೆ ಕಾಲ್ತುಳಿತ ಪ್ರಕರಣ ಸಂಭವಿಸಿರುವಂತದ್ದು. ಈ ಸಂದರ್ಭದಲ್ಲಿ 30,000ಕ್ಕೂ ಹೆಚ್ಚು ಜನರು ಈ ಒಂದು RALLY ಯಲ್ಲಿ ಭಾಗವಹಿಸಿದ್ರು. ಕರೂರಿನ ಅಕ್ಕಪಕ್ಕದ ಜನರೆಲ್ಲರೂ ಕೂಡ ಈ ಒಂದು RALLY ಗೆ ಬಂದಿದ್ರು. ಈ ಸಂದರ್ಭದಲ್ಲಿ ಇಂಥ ಒಂದು ಘಟನೆ, ಘೋರ ದುರಂತ ಸಂಭವಿಸಿರುವಂಥದ್ದು. ಇದು ಹೃದಯ ಕಲಕುವಂತ ಘಟನೆ ಅಂತಾನೆ ಹೇಳ್ಬೋದು. ಈ ಒಂದು ಘಟನೆಯಲ್ಲಿ 40 ಮಂದಿ ಮೃತಪಟ್ಟಿದ್ದಾರೆ. ಹಾಗೆ 10 ಮಕ್ಕಳು, 16 ಮಹಿಳೆಯರು. ಈ ಘಟನೆ ತುಂಬಾ ಘೋರ ದುರಂತ ಅಂತಾನೆ ಹೇಳ್ಬೋದು. ಆ ಒಂದು ಕರೂರಿನ ಸುತ್ತಮುತ್ತಲಿನವರು ವಿಜಯನನ್ನ ನೋಡ್ಬೇಕು, ಹತ್ರದಲ್ಲಿ ನೋಡ್ಬೇಕು ಅಂತ ಅಭಿಮಾನದಿಂದ ಬಂದಿದ್ರು. ಹಾಗೆ ತಮಿಳಿಗ ವಿಟ್ರಿ ಕಳಗಂ ಪಕ್ಷದ ಒಂದು RALLY ಆಗಿತ್ತು. ಆ ಪಕ್ಷದವರು ಕೂಡ ಬಂದಿದ್ರು, ಎಲ್ಲರೂ ಕೂಡ ಅಲ್ಲಿ ಸೇರಿದ್ರು. ಆದ್ರೆ ಅಲ್ಲಿ ನಡೆದಿದ್ದೇ ಬೇರೆ, ಘೋರ ದುರಂತ ಸಂಭವಿಸಿತು. ಅಲ್ಲಿ ಕಾಲ್ತುಳಿತ ಸಂಭವಿಸಿತು. ಹಾಗೆ ಅಲ್ಲಿ ಬಿಸಿಲಿತ್ತು, ಬಿಸಿಲಿಗೆ ಅಲ್ಲಿ ನೆರಳಿನ ವ್ಯವಸ್ಥೆ ಕೂಡ ಏನೂ ಕೂಡ ಇರಲಿಲ್ಲ, ನೀರಿರ್ಲಿಲ್ಲ, ಆಹಾರದ ವ್ಯವಸ್ಥೆ ಇರಲಿಲ್ಲ, ಊಟ ಇರಲಿಲ್ಲ.
ಈ ರೀತಿಯಾಗಿ ಇಂಥ ಒಂದು ಪ್ರಕರಣ ಸಂಭವಿಸಿದೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಜನಸ್ತೋಮ ಅಲ್ಲಿ ಸೇರಿದೆ ಅನ್ನುವಂಥದ್ದನ್ನ. ಹಾಗೆ ಮತ್ತೊಂದು ಕಡೆಯಲ್ಲಿ ನೀವೀಗ ಗಮನಿಸ್ತಾ ಇರ್ಬೋದು, ಅಲ್ಲಿ ಅಸ್ವಸ್ಥಗೊಂಡವರನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾ ಇರುವಂಥದ್ದು. ಹಾಗೆ ಅಲ್ಲೊಂದು ಪುಟ್ಟ ಕಂದಮ್ಮನನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿರುವಂಥದ್ದ ದೃಶ್ಯವನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದೆಲ್ಲವೂ ಕೂಡ ಮನ ಕಲಕುವಂತ ಘಟನೆ, ಘೋರ ದುರಂತ ಇದು ಸಂಭವಿಸಿಬಿಟ್ಟಿದೆ. ಹಲವು ಎಡವಟ್ಟುಗಳು ಕೂಡ ಈ ಒಂದು ದುರಂತದಲ್ಲಾಗಿದೆ. ಕರೂರಿನ ಕಾಲ್ತುಳಿತ ದುರಂತ ಹಾಗಿದ್ರೆ ಹೇಗೆ ಸಂಭವಿಸುತ್ತು ಅಂತ ಹೇಳಿದ್ರೆ, ಇದರಲ್ಲಿ ಸಾಕಷ್ಟು ಎಡವಟ್ಟುಗಳು ಕೂಡ ಸಂಭವಿಸಿದೆ. ಈ ಎಲ್ಲ ಎಡವಟ್ಟುಗಳಿಂದಾಗಿ ಕೂಡ ಈ ಒಂದು ಘಟನೆ ಸಂಭವಿಸಿರುವಂಥದ್ದು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. 10,000 ಜನ ಬರ್ತಾರೆ ಅಂತ ಪರ್ಮಿಷನ್ ಅನ್ನ ತಗೊಳ್ಳಲಾಗಿತ್ತು. ಆದ್ರೆ ಅಲ್ಲಿ ಅದಕ್ಕಿಂತ ಜಾಸ್ತಿ ನಿರೀಕ್ಷೆಗೂ ಮೀರಿ ಜನ ಸೇರಿದ್ರು. 30,000ಕ್ಕೂ ಅಧಿಕ ಮಂದಿ ಅಲ್ಲಿ ಸೇರಿದ್ರು. ಆದ್ರೆ 40 ಜನರು ಮೃತಪಟ್ಟಿದ್ದಾರೆ. ಹಾಗೆ ಹಲವು ಮಂದಿ ಗಾಯಗಳಾಗಿದೆ, ಅಸ್ವಸ್ಥಗೊಂಡಿದ್ದಾರೆ. ಅವರೆಲ್ಲರನ್ನ ಕೂಡ ಅಲ್ಲಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮೃತಪಟ್ಟವರ ಕುಟುಂಬಸ್ಥರು
கண்ணு முன்னாடி 7 பாடி போகுது.
ಅಳಲನ್ನ ತೋಡ್ಕೊಂಡಿದ್ದಾರೆ. ಅವರ ಒಂದು ಆಕ್ರಂದನ ಮುಗಿಲು ಮುಟ್ಟಿದೆ.
9 9 கண்ணு முன்னாடி இப்ப போறது. இதுக்கு முன்னாடி 15 20 போயிருக்கும்.
குழந்தைக்கு என்ன ஆச்சு?